ನೀವು ಮಾಡಿಕೊಡ್ಲಿಲ್ಲ ಅಂತಂದ್ರೆ ದಾಳಿ, ಮಾಡಿಕೊಟ್ರೆ ನಿಮಗೆ ಹಣ. ಏನು ಬೇಕು? ಇವ್ರು ಇನ್ನು ಎಷ್ಟರ ಮಟ್ಟಿಗೆ ಇವರು ಇನ್ನೆಂಥ ನಿರ್ಲಜ್ಜರಿರ್ಬೋದು, ಬಂಡಿರ್ಬೋದು, ಇನ್ನೆಂಥ ಕಳ್ಳರಿರ್ಬೋದು, ಇವರು ದಗಾಕೋರಿರ್ಬೋದು. ಸರ್, ಹೈದರಾಬಾದಲ್ಲಿ ಯಾರು ಕೂತಿರ್ತಾರೆ ಅಂದರೆ ಮಾಸ್ಟರ್ ಮೈಂಡ್ ಅವಳ ಅಶ್ವಿನ್ ರಾವ್, ಭಾಸ್ಕರ್ ಅವರ ಪುತ್ರ ಅಶ್ವಿನ್ ರಾವ್ ಕೂತಿರ್ತಾರೆ. ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಈಶ್ವರ್ ಬಳ್ಳೆಕೆರೆ. ಈ ಎಪಿಸೋಡ್ ಇದೆಯಲ್ಲ, ಇದು ಎರಡನೇ ಎಪಿಸೋಡು. ಸಾಮಾನ್ಯವಾಗಿ ಇದರ ಲೋಕಾಯುಕ್ತ ಭ್ರಷ್ಟಾಚಾರ ಯಾವ ರೀತಿಯಾಗಿ ಭ್ರಷ್ಟಾಚಾರ ಲೋಕಾಯುಕ್ತದ ಒಳಗಡೆನೆ ಸೇರಿಕೊಂಡು ಲೋಕಾಯುಕ್ತರ ಮಗನೂ ಇದರಲ್ಲಿ ಶಾಮೀಲಾಗಿ, ಒಂದು ರೀತಿಯಲ್ಲಿ ಸೈಯದ್ ರಿಯಾಜ್ ಒಳಗಡೆ ಇದ್ದಂಥ ಅಧಿಕಾರಿಯು ಕೂಡ ಶಾಮೀಲಾಗಿ ಯಾವ ರೀತಿಯಾಗಿ ಒಂದು ಭ್ರಷ್ಟಾಚಾರ ಮುಕ್ತವಾದಂಥ ಸಂಸ್ಥೆಯನ್ನ ಹಳ್ಳ ಹಿಡಿಸಿದ್ರು, ಗೆದ್ಲು ತಿಂದಂಗೆ ತಿಂತಾ ಇದ್ರು ಅಂತ ನಿಮಗೆ ಮೊದಲನೇ ಎಪಿಸೋಡಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದರಲ್ಲಿ ಈ ಸೈಯದ್ ರಿಯಾಜ್ ಅಂಡ್ ಗ್ಯಾಂಗ್ ಇದೆಯಲ್ಲ, ಈ ಗ್ಯಾಂಗು ಒಟ್ಟು ಗ್ಯಾಂಗ್ ಮೇಲೆ ಒಟ್ಟು 12 ತರವಾದಂಥ ಗುರುತರವಾದಂಥ ಆರೋಪವನ್ನು ಹೊರಿಸ್ಬಿಟ್ಟು ಒಂದು ಚಾರ್ಜ್ ಶೀಟನ್ನು ಮಾಡಿತ್ತು. ಅವರೆಲ್ಲ ಅರೆಸ್ಟ್ ಮಾಡಿದ್ರು, ಇನ್ನೂ ಅದು ಕೇಸ್ ನಡೀತಾ ಇದೆ ಅಂತ ನಿಮಗೆ ಆಲ್ರೆಡಿ ಮೊದಲನೇ ಎಪಿಸೋಡಲ್ಲಿ ಹೇಳಿದ್ದೆ. ಅದರ ಮುಂದುವರಿದ ಭಾಗವಾಗಿ ಆರೋಪ 1ರವರೆಗೂ ಕೂಡ ನಾನು ಹೇಳಿದ್ದೆ. ಅದು ಆರೋಪ 12ರವರೆಗೂ ಕೂಡ ಏನೇನು ಆರೋಪಗಳಿದ್ದಾವೆ ಅಂತ ನಿಜಕ್ಕೂ ಒಂದೊಂದೇ ಒಂದೊಂದೇ ಡೀಟೇಲ್ನ ಈ ಎರಡನೇ ಎಪಿಸೋಡಲ್ಲಿ ಪಾರ್ಟ್ 2ನಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇನ್ನು ಎರಡನೇ ಆರೋಪ ನಿಮಗೆ ಹೇಳ್ತೀನಿ. ಎರಡನೇ ಆರೋಪ ಯಾರು ಅಂದ್ರೆ, ಅವರು ಎರಡನೇ ಆರೋಪದ ಅರ್ಜಿದಾರರು ಯಾರು ಅಂದ್ರೆ ಶ್ರೀ PB Channabasappa ಅಂತ. ಈ ಚನ್ನಬಸಪ್ಪ ಅವರು ಬೇರೆ ಏನಿಲ್ಲ, ಅಪ್ಪರ್ ಪ್ರಾಜೆಕ್ಟ್ ಇದೆಯಲ್ಲ, ಅಪ್ಪರ್ ಪ್ರಾಜೆಕ್ಟ್ನ ಈ ತುಂಗಾ ಅಪ್ಪರ್ ಪ್ರಾಜೆಕ್ಟನ್ನ ಇಂಜಿನಿಯರು. ಸೊ ಈ ಇಂಜಿನಿಯರ್ಗೂ ಕೂಡ ಇವರು ಶುರು ಮಾಡ್ತಾರೆ, ಎಕ್ಸ್ಟಾರ್ಷನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಏನಕ್ಕೆ ಇವ್ರು ಏನ್ ಮಾಡ್ತಾರೆ ಇವರು ಅಂದ್ರೆ, ಆಲ್ರೆಡಿ ಇವರು ಚಿತ್ರದುರ್ಗ ಲೋಕಾಯುಕ್ತರು ಇವ್ರ ಮೇಲೆ ದಾಳಿ ಮಾಡಿರ್ತಾರೆ. ಸೊ ಇದು ಇವ್ರಿಗೆ ಗೊತ್ತಾಗುತ್ತೆ, ಇಲ್ಲೇ ಬಿಡ್ತಾರಲ್ಲ ಡಾಟಾ ಪೂರ್ತಿ ಇವ್ರ ಹತ್ರ ಇರ್ತದಲ್ಲ, ಯಾರ್ಯಾರು ಅಧಿಕಾರಿಗಳು, ಯಾರ್ಯಾರು ಡಾಟಾ, ಯಾರ್ಯಾರು ಈ ಲೋಕಾಯುಕ್ತ ದಾಳಿಗೆ ಒಳಗಾಗಿದ್ದಾರೆ ಅಂತ. ದಾಳಿಗೆ ಒಳಗಾಗಿರ್ತಾರೆ ಅವರು. ಅದನ್ನ ಒಬ್ರು ಇನ್ವೆಸ್ಟಿಗೇಷನ್ ಕೂಡ ಮಾಡ್ತಾ ಇರ್ತಾರೆ. ಯಾರು ಚಿತ್ರದುರ್ಗ ಲೋಕಾಯುಕ್ತ ಪೊಲೀಸರ ಪ್ರಕರಣದಲ್ಲಿ ರೆಡಿ ಇರ್ತದೆ. ಸೊ ಇಲ್ಲೇನ್ ಮಾಡ್ತಾರೆ ಇವರು, ನೀವು ಅಶ್ವಿನ್ ರಾವ್ ಅವರನ್ನ ಭೇಟಿ ಮಾಡಿ ಅಂತೇಳಿ ಇವರಿಗೆ ಫೋನ್ ಮಾಡ್ತಾರೆ, ಚನ್ನಬಸಪ್ಪನಿಗೆ ಫೋನ್ ಮಾಡ್ತಾರೆ. ಚಿತ್ರದುರ್ಗ ಲೋಕಾಯುಕ್ತ ದಾಳಿ ಆಗಿರ್ತದೆ, ನೀವು ಅಶ್ವಿನ್ ನಿಮ್ಮದು ಎಲ್ಲದನ್ನು ಕೂಡ ಅದನ್ನ ಕಂಪ್ಲೀಟ್ ಕ್ಲಿಯರೆನ್ಸ್ ಮಾಡಿಸ್ತೀವಿ, ನಿಮಗೆ NOC ಕೊಡಿಸ್ತೀವಿ, ನಿಮಗೆ ಕ್ಲೀನ್ ಚಿಟ್ ಕೊಡಿಸ್ತೀವಿ ಅಂತ ಹೇಳಿ ನೀವು ಏನು ಮಾಡಬೇಕು ಅಂದ್ರೆ 20 ಲಕ್ಷ ರೂಪಾಯಿ ಸಮೇತ ಅಶ್ವಿನ್ ರಾವ್ ಅವರನ್ನ ನೀವು ಭೇಟಿ ಮಾಡಬೇಕು ಅಂತ ಹೇಳ್ತಾರೆ.
ಸೊ ಎಲ್ಲಿ ಇಂದ ಸೊ ಅಂಡ್ ಸೋ ಡೇಟಲ್ಲಿ ಬಂದು ನೀವು 20 ಲಕ್ಷ ರೂಪಾಯಿ ತಗೊಂಬಂದು ನೀವು ಅಶ್ವಿನ್ ರಾವ್ ಅವರನ್ನ ಭೇಟಿ ಮಾಡಬೇಕು ಅಂತ ಹೇಳ್ತಾರೆ. ಈ ಪ್ರಕರಣದಲ್ಲಿ ಅಂದ್ರೆ ಚನ್ನಬಸಪ್ಪನ ಪ್ರಕರಣದಲ್ಲಿ ಯಾರಿರ್ತಾರೆ ಗೊತ್ತಾ? ಇದ್ರು ಏನೋ ಈ ಯಾರೋ ಸೈಯದ್ ರಿಯಾಜ್ ಏನ್ ಮಾಡ್ತಾರೆ, ಇವ್ರ ಜೊತೆ ಶ್ರೀ ವಿ ಭಾಸ್ಕರ್ ಮತ್ತೆ ಅಶೋಕ್ ಕುಮಾರ್, ಭಾಸ್ಕರ್ ಮತ್ತೆ ಅಶೋಕ್ ಕುಮಾರ್ ಅವರನ್ನ ಈ ಚನ್ನಬಸಪ್ಪನವ್ರನ್ನ ಜೊತೆಗೆ ಸೇರಿಸಿ ಹೈದರಾಬಾದಿಗೆ ಕಳಿಸ್ತಾರೆ. ಹೈದರಾಬಾದಲ್ಲಿ ಯಾರು ಕೂತಿರ್ತಾರೆ ಅಂದ್ರೆ ಮಾಸ್ಟರ್ ಮೈಂಡ್ ಅವಳ ಅಶ್ವಿನ್ ರಾವ್, ಭಾಸ್ಕರ್ ಅವರ ಪುತ್ರ ಅಶ್ವಿನ್ ರಾವ್ ಕೂತಿರ್ತಾರೆ. ಅಲ್ಲಿಗೆ ನೀವು 20 ಲಕ್ಷ ರೂಪಾಯಿ ತಗೊಂಡೋಗಿ ಕೊಡಿ ಅಂತೇಳಿ ಹೈದರಾಬಾದಿಗೆ ಕರ್ಕೊಂಡೋಗಿ, ಹೈದರಾಬಾದಿಗೆ ಕರ್ಕೊಂಡೋಗೋದು ಯಾರು? ವಿ ಭಾಸ್ಕರ್ ಮತ್ತೆ ಶ್ರೀ ಅಶೋಕ್ ಕುಮಾರ್ ಅನ್ನೋ ಈ ದುಷ್ಟಕೂಟದ ಒಂದು ಗುಂಪಿನ ಇಬ್ಬರು ಸದಸ್ಯರು ಕರ್ಕೊಂಡೋಗಿ ಚನ್ನಬಸಪ್ಪನವ್ರನ್ನ 20 ಲಕ್ಷ ಕೊಡಬೇಕು ಅಂತೇಳಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಸೊ ಇದು ಇವ್ರ ಮೇಲಿರುವಂತಹ ಎರಡನೇ ಆರೋಪ ಈ ಸೈಯದ್ ರಿಯಾಜ್ ಅವ್ರ ಮೇಲೆ. ಅಂದ್ರೆ ಕರ್ತವ್ಯ ಲೋಪವನ್ನ ಯಾವ ರೀತಿಯಾಗಿ ಸ್ವಂತ ಲೋಕಾಯುಕ್ತದಲ್ಲಿ ಒಳಗೆ ಇದ್ದು ಜಾಯಿಂಟ್ ಕಮಿಷನರ್ ಆದಂಥ ವ್ಯಕ್ತಿ ಈ ಇಡೀ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಕಸುಬುದಾರಿಕೆಯನ್ನ ಬಿಟ್ಟು ಅಡಕಸಬಿತನವನ್ನ ಮಾಡಿದ ಹೆಂಗೆ ಅನ್ನೋದನ್ನ ಈ ಆರೋಪ ಎರಡರಲ್ಲಿ ಅವರು ಹೇಳ್ತಾರೆ, ಇಲಾಖೆ ವಿಚಾರಣೆ ಸಂದರ್ಭದಲ್ಲಿ ಹೇಳ್ತಾರೆ ಈ ಸೈಯದ್ ರಿಯಾಜ್ ಮೇಲೆ. ಅಂದ್ರೆ ಈ ಚನ್ನಬಸಪ್ಪನವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪ ನಂಬರ್ 3 ಏನು ಅಂತಂದ್ರೆ, ಒಂದ್ ಕಡೆ 20 ಲಕ್ಷ ರೂಪಾಯಿ ಎಕ್ಸ್ಟಾರ್ಷನ್ಗೆ ಧಮಕಿ ಹಾಕಿ ಅಶ್ವಿನ್ ರಾವ್ ಅನ್ನ ಹೈದರಾಬಾದಿಗೆ ಕರ್ಕೊಂಡೋಗಿ ಭೇಟಿ ಮಾಡಿಸಿದ್ದು ಒಂದಾದ್ರೆ, ಆರೋಪ ಮೂರನೇದು ಏನ್ ಮಾಡ್ತಾರೆ ಅಂತಂದ್ರೆ, ಚಿತ್ರದುರ್ಗದಲ್ಲಿ ಇವರನ್ನ ಇನ್ಸ್ಪೆಕ್ಟರ್ ಇರ್ತಾರಲ್ಲ, ತನಿಖಾ ಇವರನ್ನ ಯಾರೋ ಈ ಲೋಕಾಯುಕ್ತ ರೈಡ್ ಆದಂತ ಸಂದರ್ಭದಲ್ಲಿ ಈ ಚನ್ನಬಸಪ್ಪನವರ ಮೇಲೆ ಇವ್ರನ್ನ ತನಿಖೆ ಮಾಡುವಂತ ಇನ್ಸ್ಪೆಕ್ಟರ್ ಇರ್ತಾರಲ್ಲ, ಅವರು ಮೃತ್ಯುಂಜಯ ಅಂತ, ಇನ್ಸ್ಪೆಕ್ಟರ್ ಮೃತ್ಯುಂಜಯ್ ಅವರಿಗೆ ಇವರು ಒಂದು ಶುರು ಅವ್ರಿಗೊಂದು ಒತ್ತಡವನ್ನ ಹಾಕೋದಕ್ಕೆ ಶುರು ಮಾಡ್ತಾರೆ. ಯಾರಿಗೆ? ಮೃತ್ಯುಂಜಯ ಅನ್ನೋರ್ ಮೇಲೆ. ಅಂದ್ರೆ ಈ ಚನ್ನಬಸಪ್ಪ ಅನ್ನೋರಿಗೆ ಕ್ಲೀನ್ ಚಿಟ್ ಕೊಡೋದಕ್ಕೆ ನೀವು ಸಹಾಯ ಮಾಡಬೇಕು, ನಿಮಗೆ ಏನ್ ಬೇಕು ಅದನ್ನು ನೋಡ್ಕೊಳ್ತೀವಿ, ಒಂದು ವೇಳೆ ನೀವು ಮಾಡ್ಲಿಲ್ಲ ಅಂತಂದ್ರೆ ನಾವು ಲೋಕಾಯುಕ್ತದವರು, ನಾವು ನಿಮ್ಮ ಮೇಲೆ ದಾಳಿ ಮಾಡ್ತೀವಿ, ಹೀಗೆ ಹೀಗೆ ಒತ್ತಡವನ್ನ ಹಾಕಿ ಅವರನ್ನ ಮತ್ತೆ ಮೃತ್ಯುಂಜಯ ಅನ್ನೋ ಇನ್ಸ್ಪೆಕ್ಟರ್ಗೆ ಇವರು ಧಮಕಿ ಹಾಕ್ತಾರೆ. ಅಂದ್ರೆ ಚನ್ನಬಸಪ್ಪನ ಈ ಪ್ರಕರಣದಿಂದ ಕ್ಲೀನ್ ಚಿಟ್ ಕೊಡಿಸ್ಬೇಕು ಅಂತೇಳಿ. ಇದೆಲ್ಲವೂ ಕೂಡ ಮೊಬೈಲಲ್ಲಿ ಸರಿಯಾಗಿರುವಂಥದ್ದು, ಯಾರಿಗೆ ಯಾರು ಮಾಡಿದ್ರು, ಕಾಲ್ ರೆಕಾರ್ಡ್ ತರಿಸಿ ನೋಡಿ ತನಿಖೆ ಮಾಡಿರುವಂಥದ್ದು. ಇದು ಮೂರನೇ ಆರೋಪ. ಇದನ್ನ ಸರಾಸಗಟಾಗಿ ಸಹಜವಾಗಿ ಆ ಸೈಯದ್ ರಿಯಾಜ್ ಇದನ್ನು ತಿರಸ್ಕಾರ ಮಾಡ್ತಾನೆ. ಇಲ್ಲ ಇಲ್ಲ, ನಾನು ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ, ಮೃತ್ಯುಂಜಯನ್ ನೋಡಿಲ್ಲ, ಚನ್ನಬಸಪ್ಪ ಅವ್ರು ನೋಡಿಲ್ಲ, ನಾನು ಮೃತ್ಯುಂಜಯರಿಗೆ ಫೋನೇ ಮಾಡಿಲ್ಲ, ನಾನು ಭೇಟಿನೇ ಆಗಿಲ್ಲ ಅಂತೆಲ್ಲ ಅಂತ ಗೊತ್ತಲ್ಲ, ನಾನು ಮಾಡಿಲ್ಲ, ತಪ್ಪು ಮಾಡಿದ ಅಂತ ಸಂದರ್ಭದಲ್ಲಿ ಸಾಕ್ಷಿ ಇದ್ದರೂ ಕೂಡ ಆರೋಪವನ್ನು ಇವರು ತಳ್ಳಿ ಹಾಕಿರುವಂಥದ್ದು ಅದೊಂದು ಸಹಜವಾದಂಥ ಪ್ರಕ್ರಿಯೆ. ಬಟ್ ಅದನ್ನು ಫೈನಲಿ ಆರ್ಡರ್ ಮಾಡಬೇಕಾಗಿರುವಂಥವ್ರು ಜಡ್ಜು. ಈ ಇಲಾಖಾ ವಿಚಾರಣೆಯಲ್ಲಿ ಯಾರು ವಿಚಾರಣೆಯನ್ನು ಮಾಡ್ತಾ ಇದ್ರು ಅವ್ರು ಆರ್ಡರ್ ಮಾಡೋದು ಬೇರೆ ಇರುತ್ತೆ. ಒಟ್ಟಿನಲ್ಲಿ ಚಿತ್ರದುರ್ಗದ ಮೃತ್ಯುಂಜಯ ಇನ್ಸ್ಪೆಕ್ಟರ್ ಅವರನ್ನ, ಈ ಚನ್ನಬಸಪ್ಪನವರನ್ನ ಈ ಲೋಕಾಯುಕ್ತ ದಾಳಿಯಿಂದ ಹೊರಗೆ ತರೋದಕ್ಕೆ ಸಹಾಯ ಮಾಡಿ ಅಂತ ಹೇಳಿ, ಸಹಾಯ ಮಾಡಲಿಲ್ಲ ಅಂತಂದ್ರೆ, ಮಾಡಿದ್ರೆ ನಿಮ್ಗೊಂದಷ್ಟು ದುಡ್ಡು, ಮಾಡ್ಲಿಲ್ವಾ ಈ ಕಡೆಯಿಂದ ಲೋಕಾಯುಕ್ತ ದಾಳಿ. ಹೆಂಗೆ ಅಂದ್ರೆ ಬೇಲಿನೇ ಎದ್ದು ಹೊಲ ಮೇಯೋ ಪ್ರಕ್ರಿಯೆಯಲ್ಲಿ ಇದು ಎರಡನೇ, ಮೂರನೇದು. ಇನ್ನು ನಾಲ್ಕನೇ ಕೇಸು ವೆರಿ ಇಂಟ್ರೆಸ್ಟಿಂಗ್. ಏನು ಅದು ಆರೋಪ, ಯಾರು ಮಾಡಿರುವಂಥದ್ದು ಅನ್ನೋದು. ಈಗ ಈ ನಾಲ್ಕನೇ ಆರೋಪ ಇದೆಯಲ್ಲ, ಇದು ಲೋಕಾಯುಕ್ತ ವಿಚಾರಕ್ಕೆ ಸಂಬಂಧಪಟ್ಟಂತಹ, ಅಂದರೆ ದಾಳಿ ಒಳಗಾಗದಂತ ಆದಂಥ ವಿಚಾರ ಅಲ್ಲ ಇದು, ಇದೇ ಬೇರೆ ವಿಚಾರ. ಇವು ಎಲ್ಲ ಥರದ ಅವ್ಯವಹಾರಗಳಲ್ಲಿ ಭಾಗಿಯಾಗಿದ್ರು ಅನ್ನೋದಕ್ಕೆ ಇದೊಂದು ಇವ್ರು ಬೇರೆ ಕೃಷ್ಣಮೂರ್ತಿ, PN Krishnamurthy ಅನ್ನೋರು ಏನು ಮಾಡಿರ್ತಾರೆ, ಒಂದು ಇಲ್ಲಿ ಕೋರಮಂಗಲದ ಹತ್ರ ಒಂದು 6 ಗುಂಟೆ ಜಮೀನನ್ನು ಖರೀದಿ ಮಾಡಿರ್ತಾರೆ. ಈ ಸರ್ವೆ ನಂಬರ್ 115/10 ಒಂದು 6 ಗುಂಟೆ ಜಮೀನನ್ನು ಖರೀದಿ ಮಾಡಿರ್ತಾರೆ. ಇದನ್ನ ನಾವು BDAಗೆ ಕನ್ವರ್ಷನ್ ಮಾಡಿ ಕೊಡ್ತೀವಿ ನಾವು ನಿಮಗೆ, ಮತ್ತೆ ನಾವೇ ನಿಮಗೆ ಆ ಸ್ವತ್ತಿನ ಖಾತೆ ಬದಲಾವಣೆಯನ್ನು ಕೂಡ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಆ ಮನುಷ್ಯನ ಹತ್ರ ನೀವು 20 ನಮ್ಗೆ ಇಂತಿಂತ ನಾವು ಹೇಳಿದ್ದೆಲ್ಲ ಕೇಳ್ತಾರೆ, ನಾವು ಲೋಕಾಯುಕ್ತ ಆಫೀಸು ಅಂತ ಹೇಳಿ ಅಲ್ಲಿ ಕರೆಸ್ಕೊಂಡು ಲೋಕಾಯುಕ್ತ ಅವರೆಲ್ಲ ಇವರ ವೈಭವ, ಇವರ ಆಫೀಸು ಎಲ್ಲ ತೋರಿಸ್ಬಿಟ್ಟು, ಅಂದರೆ ಇಷ್ಟೊಂದೆಲ್ಲ ದೊಡ್ಡ ವ್ಯಕ್ತಿಗಳೇ ನನ್ನ BDA conversion ಮಾಡಿ ಖಾತೆನೂ ಮಾಡಿಸ್ಕೊಡ್ತಾರೆ, ಖಾತೆ ಬದಲಾವಣೆನೂ ಕೂಡ ಮಾಡಿಕೊಡ್ತಾರೆ ಅನ್ನೋ ಆಸೆಗೆ ಆಮಿಷಕ್ಕೆ ಬಿದ್ದು ಆ ಮನುಷ್ಯ ಇವ್ರು 20 ಲಕ್ಷ ರೂಪಾಯಿ ಕೇಳ್ತಾರೆ, ಆ ಮನುಷ್ಯ 20 ಲಕ್ಷ ರೂಪಾಯಿಗೆ 10 ಲಕ್ಷ ರೂಪಾಯಿ ಕಡಿಮೆ ಕೊಡ್ತಾರೆ, ಅಂದರೆ ಈ ದುಷ್ಟಕೂಟದ ಕೈಲಿ ಕೊಡ್ತಾರೆ. ಇದು ಒಂದು ಆರೋಪ, ನಾಲ್ಕನೇ ಆರೋಪ. ಇದನ್ನು ರಿಯಾಜ್ ತಳ್ಳಾಕ್ತಾನೆ, ಅದು ಮಾಮೂಲಿ, ಅದು ಲಾಯರ್ ಪ್ರಕ್ರಿಯೆ, ಅದು ಮಾಡುವಂಥದ್ದು, ಅದು ತಳ್ಳಾಕ್ತಾನೆ. ಬಟ್ ಇದು ಮಾಡಿರುವಂಥದ್ದು ಆರೋಪ, ಇದು ಸ್ಪಷ್ಟವಾಗಿ ಸಾಕ್ಷಿ ಸಮೇತ ಇವ್ರ ಮೇಲೆ ಗುರುತರವಾದಂತಹ ಗಂಭೀರವಾದಂತಹ ಆರೋಪ ಮಾಡಿರುವಂಥದ್ದು. ಅಂದರೆ ನಾಲ್ಕನೇ ಆರೋಪವೂ ಕೂಡ ಕೃಷ್ಣಮೂರ್ತಿಯವರಿಗೆ ಸಂಬಂಧಪಟ್ಟಿದ್ದು. ಹಾಗೇನೆ ಐದನೇ ಆರೋಪನೂ ಕೂಡ ಅದ್ರ ಮುಂದುವರಿದ ಭಾಗ. ಈ ಕಡೆ ಕೃಷ್ಣಮೂರ್ತಿಯವರ ಹತ್ರ ದುಡ್ಡಿಸ್ಕೊಂಡಾಯ್ತು, ಕೃಷ್ಣಮೂರ್ತಿ ಎಲ್ಲಿ ನನ್ನ ಕೆಲಸ ಆಯ್ತಾ ಅಂತ ಕೇಳಿದಾಗ ಇದೇ ದುಷ್ಟಕೂಟ BDA ಅಧಿಕಾರಿಗಳಿಗೆ, BDAನಲ್ಲಿರುವಂತಹ ಅಧಿಕಾರಿಗಳಿಗೆ ಒಂದು ಸಹಜವಾಗಿ ಅಲ್ಲಿ ಧಮಕಿ ಹಾಕ್ತಾರೆ. ನೀವೀಗ ಈ ಕೃಷ್ಣಮೂರ್ತಿ ಅವರ ಕೇಸಿಗೆ ಸಂಬಂಧಪಟ್ಟಂಗೆ ಈ ಕೋರಮಂಗಲದ 6 ಗುಂಟೆ ಜಮೀನು ಏನಿದೆ ಇದನ್ನ ಕನ್ವರ್ಷನ್ ಮಾಡಲೇಬೇಕು, ನೀವು ಕನ್ವರ್ಷನ್ ಮಾಡಲಿಲ್ಲ ಅಂದ್ರೆ ನಾವು ಲೋಕಾಯುಕ್ತ, ನಾವು ದಾಳಿ ಮಾಡ್ತೀವಿ, ನಾವು ಲೋಕಾಯುಕ್ತದಲ್ಲೇ ವರ್ಕ್ ಮಾಡ್ತಿರುವಂಥದ್ದು ನೋಡಿ ಎಲ್ಲ ಅವರು ಅದೊಂದು ನಾವೆಲ್ಲಿ ಕೆಲಸ ಮಾಡ್ತೀವಿ ಅನ್ನೋದು ಕೂಡ ಎಸ್ಟಾಬ್ಲಿಷ್ ಮಾಡ್ತಾರೆ ಅವರೆಲ್ಲ. ಇದು BDA ಅಂದರೆ BDA ಅಧಿಕಾರಿಗಳು ತನ್ನ ಕೆಲಸವನ್ನು ತಾನು ಮಾಡೋಕ್ಕೆ ಬಿಡದೆ ಇವರು ಹೇಳ್ದಂಗೆ ಮಾಡಬೇಕು. ಅದು ಅಕ್ರಮನೋ ಸಹ ಏನೋ ಒಟ್ಟಲ್ಲಿ ನಾನು ನಿಮಗೆ ದುಡ್ಡು ಕೊಡ್ತೀವಿ ಇಲ್ಲ ದಾಳಿ ಮಾಡ್ತೀವಿ. ಈ BDA ಸಂಬಂಧಪಟ್ಟಂಗೆ ಈ ಅವರ ಕಾರ್ಯವ್ಯಾಪ್ತಿಯಲ್ಲೂ ಕೂಡ ಇವರು ಕೈ ಆಡ್ಸಿರುವಂಥದ್ದು. ಸೊ ಇದು ಆರೋಪ ಸಾಬೀತಾಗಿರುವಂಥದ್ದು. ಸೊ ಇದಕ್ಕೆ ಈ ದುಷ್ಟಕೂಟ ಈ ರೀತಿಯಾಗಿ ವರ್ಕ್ ಮಾಡ್ತಾ ಇದ್ದು. ಇದು ಐದನೇ, ಇದು ನಾಲ್ಕನೇ ಆರೋಪ, 5 ಆಯಿತು. ಐದನೇದು ಕೂಡ 5, 4, 5 ಇಬ್ಬರು ಎರಡೂ ಕೂಡ ಒಂದೇ KPN ಕೃಷ್ಣಮೂರ್ತಿ ಅವರಿಗೆ ಸಂಬಂಧಪಟ್ಟಂಥ ವಿಚಾರ. ಕೋರಮಂಗಲದಲ್ಲಿ 6 ಗುಂಟೆ ಜಮೀನಿಗೆ ಸಂಬಂಧಪಟ್ಟಂಗೆ ಕನ್ವರ್ಷನ್ ಮಾಡಿಕೊಡ್ತೀವಿ ಅಂತ. ಸೊ ಇನ್ನು ಆರನೇ ಆರೋಪ ಈ ಇವ್ರ ಮೇಲೆ ಇದ್ದಂಥದ್ದು, ಈ ಸೈಯದ್ ರಿಯಾಜ್ ಅಂಡ್ ದುಷ್ಟಕೂಟದ ಮೇಲೆ ಇದ್ದಿದ್ದಂಥದ್ದು. ಈ ನಿಮಗೆ ಇದು ಮತ್ತೆ ಬಹಳ ಇಂಟ್ರೆಸ್ಟಿಂಗ್. ಇದು ಈ ಆರನೇ ಆರೋಪ ಇದೆಯಲ್ಲ, ಎಲ್ರಿಗೂ ಸಹಜವಾಗಿ ಗೊತ್ತಿದೆ, ವಿ ಶಂಕರ್ ಜಿಲ್ಲಾಧಿಕಾರಿ, ಶ್ರೀ ವಿ ಶಂಕರ್ ಅನ್ನೋ ಜಿಲ್ಲಾಧಿಕಾರಿ ಬಗ್ಗೆ ಸಹಜವಾಗಿ ಎಲ್ಲರೂ ಕೇಳಿರ್ತೀರ. ಇವರು ಬೆಂಗಳೂರು ನಗರದ DC ಆಗಿದ್ರು. ಇವರೊಂದು ರೀತಿಯಲ್ಲಿ ಒಂಥರ ಟಫ್, ಬಹಳ ಟಫ್ ಆಗೇ ಇದ್ರು, ಸ್ಟ್ರಾಂಗ್ ಆಗೇ ಇದ್ದಂಥ ವ್ಯಕ್ತಿ. ಅಂದ್ರೆ ಎನ್ಕ್ರೋಚ್ ಅಂದ್ರೆ ಎಲ್ಲೆಲ್ಲಿ ಸರ್ಕಾರಿ ಜಾಗಗಳನ್ನು, ಸರ್ಕಾರಿ ಗೋಮಾಳ, ಅರಣ್ಯ ಭೂಮಿ, ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟಿದ್ದು, ಅರಣ್ಯ ಇಲಾಖೆ ಇದೆಲ್ಲವನ್ನ ಯಾರ್ಯಾರು ಎನ್ಕ್ರೋಚ್ ಮಾಡ್ಕೊಂಡಿರ್ತಾರೋ ಅದೆಲ್ಲವನ್ನು ಕೂಡ ಒತ್ತುವರಿ ಮಾಡಿದಂಥವ್ರನ್ನ ಅದನ್ನು ತೆರವುಗೊಳಿಸೋದಕ್ಕೆ ಈ ಮನುಷ್ಯ ಶಂಕರ್, ವಿ ಶಂಕರ್ DC ಆಗಿದ್ದಂಥ ಸಂದರ್ಭದಲ್ಲಿ ಎಷ್ಟೋ ಸುಮಾರು ಜಮೀನುಗಳನ್ನು ಸರ್ಕಾರಕ್ಕೆ ವಾಪಸ್ ತೆರವುಗೊಳಿಸಿ ಸರ್ಕಾರಕ್ಕೆ ವಾಪಸ್ ಮಾಡಿದ್ದಾರೆ ಆ ಜಮೀನು ಅಂತ ಮನುಷ್ಯ ವಿ ಶಂಕರ್. ಈ ಶಂಕರ್ ಅವರನ್ನ ಇವರು ಶುರು ಮಾಡ್ತಾರೆ ಎಕ್ಸ್ಟಾರ್ಷನ್ ಮಾಡೋದಕ್ಕೆ ಅಂತ. ಜಿಲ್ಲಾಧಿಕಾರಿ DC, Bengaluru ನಗರ DC V Shankar ಇವರನ್ನ ಎಕ್ಸ್ಟಾರ್ಷನ್ ಮಾಡ್ತಾರೆ. ಹೆಂಗ್ ಮಾಡ್ತಾರೆ? ಈ ಆರನೇ ಆರೋಪದ ಗಂಭೀರತೆ ಇದೆಯಲ್ಲ, ವಿ ಶಂಕರ್ ಜಿಲ್ಲಾಧಿಕಾರಿಗಳನ್ನ ಇವ್ರೇನ್ ಮಾಡ್ತಾರೆ, ಲೋಕಾಯುಕ್ತರ ಮನೆ ಕರೆಸ್ಕೊಳ್ತಾರೆ. ಅಂದ್ರೆ ಕರೀತಾರೆ, ಭಾಸ್ಕರ್ ಅವ್ರು ಕರೀತಾರೆ ಬನ್ನಿ ಅಂತಾರೋ, ಅಥವಾ ಭಾಸ್ಕರ್ ಅವ್ರ ಮಗ ಕರೀತಾರೆ ಬನ್ನಿ ಅಂತಾರೋ, ನೀವು ಬರಬೇಕು ಅಷ್ಟೇ. ಅವ್ರು ಈಗ ಸಹಜವಾಗಿ ನೀವು ಲೋಕಾಯುಕ್ತರ ಮನೆಗೆ ಬನ್ನಿ ಅಂತಂದ್ರೆ, ಕರೀತಾ ಇದಾರೆ ಬನ್ನಿ ಅಂತಂದ್ರೆ ಅವ್ರು ಏನಾರು ಆಗಿರಿ ಲೋಕಾಯುಕ್ತ, ಓ ಫಸ್ಟ್ ಹೋಗ್ಬಿಡೋಣ ಅಂತ ಬರ್ತಾರೆ ಇವ್ರ ಮನೆಗೆ. ಶಂಕರ್ ಅವರು, ವಿ ಶಂಕರ್ ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದಂಥ ಸಂದರ್ಭದಲ್ಲಿ ಕ್ರೆಸೆಂಟ್ ರೋಡಲ್ಲಿ ಲೋಕಾಯುಕ್ತರ ಅಧಿಕೃತ ನಿವಾಸ ಇರ್ತದೆ. ಆ ಅಧಿಕೃತ ನಿವಾಸಕ್ಕೆ ಈ ಜಿಲ್ಲಾಧಿಕಾರಿಗಳಾದಂಥ ಶಂಕರ್ ಬರ್ತಾರೆ. ಅವ್ರೇನು ಮಾಡ್ತಾರೆ, ಶಂಕರ್ ಅವರಿಗೆ ಬಂದ ಕೂಡಲೇ ಈ ಅಶ್ವಿನ್ ರಾವ್, ಭಾಸ್ಕರ್ ಅವರ ಮಗ ಇರ್ತಾನಲ್ಲ, ಆ ಮನುಷ್ಯ ಮತ್ತು ಈ ಸೈಯದ್ ರಿಯಾಜ್ ಇವರೆಲ್ಲ ಸೇರಿಕೊಂಡು ಒಂದು ವಿಚಾರವನ್ನ ಹೇಳ್ತಾರೆ ಅವರಿಗೆ. ಅಂದ್ರೆ ಇದು ಏನು ವಿಚಾರ ನೋಡಿ, ಸರ್ವೆ ನಂಬರ್ 4 ಅಂದ್ರೆ ಇದೆಲ್ಲಿ ಅಂದ್ರೆ ಬೆಂಗಳೂರು ಹತ್ರನೇ, ಪುರದಪಾಳ್ಯದ ಹತ್ರ ಸರ್ವೆ ನಂಬರ್ 4ರಲ್ಲಿ ಆ ಜಮೀನುಗಳನ್ನ ದಾಖಲೆಗಳು ಕಳೆದು ಹೋಗಿದ್ದಾವೆ, ಇದಕ್ಕೆ ದಾಖಲೆ ಇಲ್ಲ ಅಂತೇಳಿ ನೀವು ಹೊಸದಾಗಿ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿ ಕೊಡಬೇಕು. ಹಾಗೇನೆ ಅಲ್ಲಿ ಒತ್ತುವರಿ ಮಾಡಿರ್ತಾರೆ. ಈಗ ನಿಮಗೆ ಆ ಸ್ಕ್ರೀನ್ ಮೇಲೆ ಇದೆ ನೋಡಿ, ನಾವು ಅದನ್ನ the file ಇದು ಯಾವುದು ದಾಖಲೆ ಅಂತ ನೋಡಿದ್ವು. ಇದು 34 ಎಕರೆ ಅರಣ್ಯ ಭೂಮಿ, ತೋಟಗಾರಿಕೆ ಇಲಾಖೆಯ ಭೂಮಿ ಮತ್ತು ಸರ್ಕಾರಿ ಖರಾಬು, ಈ ಜಾಗಕ್ಕೆ ಸೇರ್ಕೊಂಡಂತ ಜಮೀನು. ಇದನ್ನ ಇಲ್ಲಿ ಯಾರೋ ಒಬ್ರು ಕಬಳಿಸಿದ್ದಾರೆ, ಅದನ್ನ ಒತ್ತುವರಿ ಮಾಡ್ತಾ ಇದ್ದಾರೆ. ಶಂಕರ್ ಅವರು ಒತ್ತುವರಿ ತೆರವು ಮಾಡೋದಕ್ಕೋಸ್ಕರ ಓಡಾಡಿದ್ದಾರೆ, ಅದನ್ನ ಅವ್ರ ಕಾರ್ಯಾಚರಣೆ ಇಳಿದಿದ್ದಾರೆ. ಆ ಸಂದರ್ಭದಲ್ಲಿ ಇವರನ್ನ ಆ ಒತ್ತುವರಿ ಮಾಡ್ಕೊಂಡಿರುವಂಥವ್ರು ಅಪ್ರೋಚ್ ಮಾಡ್ತಾರೆ. ಸೊ ಅಲ್ಯಾರೋ ಕಳ್ಳ, ಇಲ್ಯಾರೋ ಕಳ್ಳರನ್ನ ಅಪ್ರೋಚ್ ಮಾಡ್ತಾನೆ. ಈ ಕಳ್ಳರು ಸೇರ್ಕೊಂಡು ಇರುವ ಅಧಿಕಾರವನ್ನ ಬಳಸ್ಕೊಂಡು ದುರುಪಯೋಗ ಪಡಿಸ್ಕೊಂಡು ಶಂಕರ್ ಅವ್ರನ್ನ ತಮ್ಮ ಮನೆಗೆ ಕರೆಸ್ಕೊಂಡು ಅವ್ರು ಹೇಳ್ತಾರೆ, ನೀವು ಇದಕ್ಕೆ ಪ್ರತ್ಯೇಕ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೊಡಬೇಕು, ಇದಕ್ಕೆ ಖಾತೆ ಮಾಡಿಕೊಡ್ಬೇಕು, ಇದು ಕಳೆದೋಗಿದೆ ಅಂತ ಹೇಳಬೇಕು, ನೀವು ಅದನ್ನು ಎನ್ಕ್ರೋಚನ್ನು ನೀವು ತೆರವುಗೊಳಿಸಬಾರ್ದು. ಎನ್ಕ್ರೋಚ್ ಏನು ಯಾರೋ ಒಬ್ರು ಅಲ್ಲಿ ಇದಾರಲ್ಲಿ ಅಲ್ಲಿ ಈಗ ಸಾಮಾನ್ಯ ಬೆಂಗಳೂರಲ್ಲೆಲ್ಲ ಅರಣ್ಯ ಭೂಮಿ, ರಾಜ ಕಾಲುವೆ ಎಲ್ಲ ಒತ್ತುವರಿ ಮಾಡ್ಕೊಂಡು ವಾಸ ಮಾಡ್ತಾ ಇರ್ತಾರೆ, ಅಲ್ಲಿ ಏನೇನೋ ಕಟ್ಕೊಂಡಿರ್ತಾರೆ, ಅದನ್ನೇ ಡೆಮಾಲಿಷ್ ಮಾಡ್ತಾರೆ ಶಂಕರ್ ಅವರು, ಜಿಲ್ಲಾಧಿಕಾರಿಗಳು. ಅವ್ರ ವ್ಯಾಪ್ತಿ ಒಳಗಡೆಗೆ ಸರ್ಕಾರ ಒಂದು ಆದೇಶ ಕೊಟ್ಟಿರ್ತದೆ, ಯಾವ್ಯಾವ ಅಕ್ರಮವಾಗಿ ಮನೆಗಳನ್ನು ಕಟ್ಕೊಂಡಿರ್ತಾರೆ, ಸರ್ಕಾರಿ ಜಮೀನಲ್ಲಿ ಅಕ್ರಮವಾಗಿ ಮನೆ ಕಟ್ಕೊಂಡಿರ್ತಾರೆ, ತೆರವು ಮಾಡಿ ಅಂತ ಒಂದು ಹೇಳಿರ್ತಾರೆ. ಅದನ್ನು ಕಾರ್ಯರೂಪಕ್ಕೆ ಇವರು ತಂದಿರ್ತಾರೆ. ಆ ಕಾರ್ಯರೂಪಕ್ಕೆ ತಂದಿರುವಂಥ ಅವರ ಕಾರ್ಯವ್ಯಾಪ್ತಿಯನ್ನು ಇವರು ತಡೆಯುವಂಥ ಕೆಲಸ ಮಹಾ ಅಪರಾಧ. ಅವರ DC ಕಾರ್ಯವ್ಯಾಪ್ತಿಯನ್ನು ಇವರು ಆಮಿಷಕ್ಕೆ ಒಡ್ಡಿ ಅಥವಾ ನಿಮ್ಮೇಲೂ ದಾಳಿ ಮಾಡಿಸ್ತೀವಿ ಅಂತ ಹೇಳಿ ಅದನ್ನು ನಿಲ್ಲಿಸಬೇಕು. ನೀವು ಮಾಡಿಕೊಡ್ಲಿಲ್ಲ ಅಂತಂದರೆ ದಾಳಿ, ಮಾಡಿಕೊಟ್ರೆ ನಿಮಗೆ ಹಣ, ಏನು ಬೇಕು, ಚಾಯ್ಸ್ is yours. ಈ ರೇಂಜಿಗೆ ಇವರೊಂಥರ ಎಂಥ ಪ್ರಬಲವಾದಂಥ ದುಷ್ಟಕೂಟ ಇದು ಅಂತಂದರೆ. ಸೊ ಇದು ಒಂದು ಆರೋಪ, ಆರನೇ ಆರೋಪ ಇವ್ರ ಮೇಲೆ ಇರುವಂಥದ್ದು. ವಿ ಶಂಕರ್ ಅವರನ್ನು ಕರೆದು ನೀವು ಪ್ರತ್ಯೇಕವಾದಂಥ ದಾಖಲೆಯನ್ನು ಸೃಷ್ಟಿ ಮಾಡಬೇಕು, ಕಳೆದೋಗಿದೆ ಅಂತ ಹೇಳಬೇಕು, ಆ ಒತ್ತುವರಿ ಮಾಡಬಾರ್ದು, ಒತ್ತುವರಿ ತೆರವು ಮಾಡಬಾರ್ದು, ಇದನ್ನೆಲ್ಲ ಹೇಳ್ತಾರೆ ಅವರಿಗೆ. ಇದೊಂದು ಆರೋಪ ಅವ್ರ ಮೇಲೆ ಇರುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೋಡಿ, ವಿ ಶಂಕರ್ ಅವರಿಗೆ ಅವರು ಹೇಳ್ತಾರೆ, ನಗರೂರು ಗ್ರಾಮ, ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು, ಸರ್ವೆ ನಂಬರ್ 29ರ ಜಮೀನಿನಲ್ಲಿ ನಡೆದಿದ್ದ ಒತ್ತುವರಿ ಬಗ್ಗೆ ತೆರವು ಕಾರ್ಯಾಚರಣೆಯನ್ನು ನೀವು ನಿಲ್ಲಿಸಬೇಕು ಅಂತ ಒತ್ತಡವನ್ನು ಇವರು ಹೇಳ್ತಾರೆ. ಈ 29ನೇ ಸರ್ವೆ ನಂಬರ್ ಇದೆಯಲ್ಲ, ಇದೇ 34 ಎಕರೆ ಭೂಮಿ. ಅದು 34 ಎಕರೆ ಸರ್ಕಾರಿ ಭೂಮಿಯನ್ನು ಯಾರೋ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇದನ್ನ ನೀವು 34 ಎಕರೆನೂ ತೆರವುಗೊಳಿಸಬಾರ್ದು, ನೀವು ಅದನ್ನು ಹಂಗೆ ಬಿಡಬೇಕು ಅಂತ ಹೇಳ್ತಾರೆ. ಅಂತಂದರೆ ಇವ್ರು ಇನ್ನು ಎಷ್ಟರ ಮಟ್ಟಿಗೆ ಇವರು ಇನ್ನೆಂಥ ನಿರ್ಲಜ್ಜರಿರ್ಬೋದು, ಬಂಡಿರ್ಬೋದು, ಇನ್ನೆಂಥ ಕಳ್ಳರಿರ್ಬೋದು, ಇವರು ದಗಾಕೋರಿರ್ಬೋದು, ಇಂಥ ಪದಗಳೆಲ್ಲ ಬರ್ತವೆ. ಬಟ್ ಓಕೆ, ಈಗ ಇದನ್ನು ಕೂಡ ಈ ಆರೋಪ ಇವ್ರ ಮೇಲೆ ಇರುವಂಥದ್ದು. ಯಾರ್ಯಾರಿಗೆ ಏನೇನೆಲ್ಲ ಶಿಕ್ಷೆ ಆಗುತ್ತೆ ನೋಡಬೇಕು. ಎಲ್ಲದರೊಂದಿಗೆ ಅಪ್ಡೇಟ್ನೊಂದಿಗೆ ನಿಮ್ಮ ಮುಂದೆ the file ಇಡುತ್ತೆ. ನಮಸ್ಕಾರ.
ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ 3 ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಸರ್ಕಾರದ ಹಲವಾರು ಭ್ರಷ್ಟಾಚಾರಗಳನ್ನ ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ. ನಮ್ಮ ಈ ವರದಿಗಳನ್ನ ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿದೆ. ನಮ್ಮ ಸಂಸ್ಥೆ ಹೀಗೆ ನಿರಂತರವಾಗಿ ನಿರ್ಭೀತಿಯಿಂದ ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ QR code ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.